ಮಾಜಿ ಸಚಿವ ಬಾಗಲಕೋಟೆಯ ಶಾಸಕ HY ಮೇಟಿ ನಿಧನರಾಗಿದ್ದಾರೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಮೇಟಿ ಕೊನೆಯುಸಿರೆಳೆದಿರುವಂಥದ್ದು. 79 ವರ್ಷ ವಯಸ್ಸಾಗಿತ್ತು. ಅನಾರೋಗ್ಯದಿಂದ ಬಳಲ್ತಾ ಇದ್ದಂಥ ಮೇಟಿಗೆ ಹೃದಯ ಸ್ತಂಭನ ಆಗಿದೆ, ಕಾರ್ಡಿಯಾಕ್ ಅರೆಸ್ಟ್ ಆಗಿರುವಂಥದ್ದು. ಆಸ್ಪತ್ರೆಯಲ್ಲಿದ್ದರು, ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ರು. ಈ ಸಂದರ್ಭದಲ್ಲೇ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಸಾವನ್ನಪ್ಪಿದ್ದಾರೆ. ಈ ಹಿಂದೆ ಅಬಕಾರಿ ಸಚಿವರಾಗಿ, ಅರಣ್ಯ ಸಚಿವರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಟೋಟಲಿ ಇವರು 5 ಬಾರಿ ಶಾಸಕರಾಗಿ ಸೇವೆಯನ್ನ ಸಲ್ಲಿಸಿರುವಂಥದ್ದು. 5 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ರು, ಬಾಗಲಕೋಟೆಯ ಶಾಸಕರಾಗಿದ್ರು. ಅಟ್ ಪ್ರೆಸೆಂಟ್ HY ಮೇಟಿ ಅವರು ಬಾಗಲಕೋಟೆಯಿಂದ 2 ಬಾರಿ ಶಾಸಕರಾಗಿದ್ರು. ಗುಳೇದಗುಡ್ಡದಿಂದ 3 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಒಮ್ಮೆ ಸಂಸದರಾಗಿಯೂ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ಕೆಲ ದಿನಗಳಿಂದ ಜಯನಗರ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ರು. ಇಂದು ಆಸ್ಪತ್ರೆಯಲ್ಲೇ ಶಾಸಕ ಮೇಟಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ. ಮೇಟಿ ನಿಧನ ಹಿನ್ನೆಲೆಯಲ್ಲಿ ಮೈಸೂರಿನಿಂದ ವಾಪಸ್ ಆಗ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳಿಗೆ ತುಂಬಾ ಆಪ್ತರಾಗಿದ್ದಂಥವ್ರು. ಈ ಹಿಂದೆನೂ ಕೂಡ ಜಸ್ಟ್ ಒಂದು 3-4 ದಿನಗಳ ಹಿಂದಷ್ಟೇ ಸಿದ್ದರಾಮಯ್ಯನವರು ಅವ್ರನ್ನ ಭೇಟಿಯಾಗಿ ಅವರ ಆರೋಗ್ಯವನ್ನು ವಿಚಾರಿಸಿದ್ರು. ಅಪೋಲೋ ಆಸ್ಪತ್ರೆ ಬಳಿ ತೆರಳ್ತಾ ಇರುವಂಥದ್ದು ಕಾಂಗ್ರೆಸ್ ನಾಯಕರು, ಪ್ರೆಸೆಂಟ್ ಶಾಸಕರಾಗಿಯೂ ಕೂಡ ಸೇವೆಯನ್ನ ಸಲ್ಲಿಸ್ತಾ ಇದ್ದಂಥವ್ರು HY ಮೇಟಿ. ಹಿಂದೆ 2013ರಿಂದ ಸಿದ್ದರಾಮಯ್ಯನವರು ಏನು ಮುಖ್ಯಮಂತ್ರಿ ಆಗಿದ್ರು, ಆ ಸಂದರ್ಭದಲ್ಲೂ ಕೂಡ ಇವರು ಸಚಿವರಾಗಿ ಸೇವೆ ಸಲ್ಲಿಸಿದ್ರು, ಅಬಕಾರಿ ಸಚಿವರಾಗಿ. ಅದಕ್ಕೂ ಮುಂಚೆ ದೇವೇಗೌಡರ ಸರ್ಕಾರದಲ್ಲಿ ಅರಣ್ಯ ಸಚಿವರಾಗಿ ಸೇವೆಯನ್ನ ಸಲ್ಲಿಸಿರ್ತಾರೆ. ಇವರು 1989ರಲ್ಲಿ ಮೊದಲ ಬಾರಿಗೆ ಗುಳೇದಗುಡ್ಡದಿಂದ ಶಾಸಕರಾಗಿ ಆಯ್ಕೆಯಾಗಿದ್ರು. ಅದಾದ್ಮೇಲೆ 94ರಲ್ಲೂ ಕೂಡ ಶಾಸಕರಾಗಿ ಆಯ್ಕೆಯಾಗಿದ್ರು. 2004ರಲ್ಲಿ ಶಾಸಕರಾಗಿ ಆಯ್ಕೆಯಾಗಿದ್ರು. ಮತ್ತೆ 2013 ಮತ್ತು 2023ರಲ್ಲಿ ಶಾಸಕರಾಗಿದ್ದಾರೆ. ಟೋಟಲಿ 5 ಬಾರಿ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂಥ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಿದಾನ್ ಪಟೇಲ್ ಹಿರಿಯ ನಾಯಕ HY ಮೇಟಿ ಅವರು, ಹಾಲಿ ಶಾಸಕರು ಕೂಡ ಹೌದು. ಅವರ ಹಿನ್ನೆಲೆ ಮತ್ತೆ ಅವರು ಸಲ್ಲಿಸಿದಂಥ ಸೇವೆ, ರಾಜಕೀಯದ ಬಗ್ಗೆ ಪ್ರಮುಖವಾದಂಥ ಘಟನೆಗಳು ಇವೆಲ್ಲವನ್ನು ಕೂಡ ನೋಡ್ತಾ ಹೋದಾದ್ರೆ.
ಅಯ್ಯೋ ದೇವ್ರೆ, ನಾನು ನೋಡಿಲ್ಲ, ನಾನು ಕನೆಕ್ಟ್.
ಸೊ ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಈಗ ಆಲ್ರೆಡಿ ಮುಖ್ಯಮಂತ್ರಿಗಳು ಮೈಸೂರಿಗೆ ಹೋಗಿದ್ರಲ್ಲ, ವಾಪಸ್ ಆಗ್ತಾ ಇದ್ದಾರೆ HY ಮೇಟಿ ಅವರ ಅಂತಿಮ ದರ್ಶನವನ್ನ ಪಡೆಯುವಂಥ ನಿಟ್ಟಿನಲ್ಲಿ. ಕಾಂಗ್ರೆಸ್ನ ಶಾಸಕರಾಗಿ ಅಟ್ ಪ್ರೆಸೆಂಟ್ ಆಯ್ಕೆ ಆಗಿದ್ರು 2023ರಲ್ಲಿ ಬಾಗಲಕೋಟೆ ಕ್ಷೇತ್ರದಿಂದ. ಸಿದ್ದರಾಮಯ್ಯನವರ ಪರಮಾಪ್ತ ಟೀಮ್ನಲ್ಲೂ ಕೂಡ ಇದ್ದಂಥವ್ರು. ಯಾಕಂದರೆ ಸಿದ್ದರಾಮಯ್ಯನವರು ಯಾವಾಗ JDSನಿಂದ ಕಾಂಗ್ರೆಸ್ಗೆ ಬರ್ತಾರೆ, ಇವರು ಕೂಡ ಅವರನ್ನು ಫಾಲೋ ಮಾಡಿಕೊಂಡೇ ಬಂದಂಥವ್ರು. 89ರಿಂದ ಶಾಸಕರಾಗಿ ಆಯ್ಕೆ ಹಾಕ್ಕೊಂಡು ಬಂದಂಥವರು. ಹಲವು ಏಳು ಬೀಳುಗಳನ್ನು ನೋಡಿದ್ದಾರೆ. ಒಮ್ಮೆ ಸಂಸದರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ದೇವೇಗೌಡರ ಸರ್ಕಾರದಲ್ಲೂ ಕೂಡ ಅರಣ್ಯ ಸಚಿವರಾಗಿದ್ದಂಥವರು ಎಚ್ ವೈ ಮೇಟಿ ಅವರು. 94ರಲ್ಲಿ ದೇವೇಗೌಡರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರಲ್ಲ, ಆ ಸಂದರ್ಭದಲ್ಲಿ ಕೂಡ ಅರಣ್ಯ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದಂಥವರು. 2013ರ ಸಂದರ್ಭದಲ್ಲಿ ಅಬಕಾರಿ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದ್ರು. ಎಚ್ ವೈ ಮೇಟಿ ನಿಧನರಾಗಿದ್ದಾರೆ. 79 ವರ್ಷ ವಯಸ್ಸಾಗಿತ್ತು. ಆಲ್ಮೋಸ್ಟ್ ಒಂಥರ ತುಂಬು ಜೀವನನೇ ಅವ್ರದ್ದು. ಜನಸೇವೆಯಲ್ಲೇ ಇದ್ದಂಥವರು ಎಚ್ ವೈ ಮೇಟಿ. ಸಾಕಷ್ಟು ವಿವಾದಗಳನ್ನು ಮೈಮೇಲೆ ಎಳ್ಕೊಂಡಿದ್ರು 2013ರ ಸಂದರ್ಭದಲ್ಲಿ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್. ಚಿದಾನ್ ಪಟೇಲ್, ರಾಜಕೀಯ ಹಿನ್ನೆಲೆ, ಇಷ್ಟು ವರ್ಷಗಳ ಅವರ ರಾಜಕೀಯ ಇತಿಹಾಸ, ಇದೆಲ್ಲವನ್ನೂ ಕೂಡ ನೋಡ್ತಾ ಹೋದಾದ್ರೆ ಮೇಟಿ ಅವರ ಬಗ್ಗೆ.
ಪೃಥ್ವಿರಾಜ್ ಆರ್ನಳ್ಳಿ ಬಾಗಲಕೋಟೆಯ ಭಾಗದ ಕುರುಬ ಸಮುದಾಯದ ಹಿರಿಯ ಮುಖಂಡ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅತ್ಯಾಪ್ತ ಶಾಸಕರೂ ಆಗಿದ್ದಂಥ ಎಚ್ ವೈ ಮೇಟಿ ನಿಧನರಾಗಿದ್ದಾರೆ. ಬೆಂಗಳೂರಿನ ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಕಾರ್ಡಿಯಾಕ್ ಅರೆಸ್ಟ್ನಿಂದ ನಿಧನರಾಗಿದ್ದಾರೆ. ಕಳೆದ ಕೆಲ ದಿನಗಳಿಂದ ಅಕ್ಟೋಬರ್ 30ನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಚ್ ವೈ ಮೇಟಿ ಅವ್ರನ್ನ ಭೇಟಿಯಾಗಿ ಅವರ ಆರೋಗ್ಯ ಸ್ಥಿತಿಯ ಬಗ್ಗೆ ವೈದ್ಯರೊಂದಿಗೆ ಬಹಳಷ್ಟು ಹೊತ್ತು ಸಮಾಲೋಚನೆ ನಡೆಸಿದರು. ಅವತ್ತು ಕೂಡ ವೈದ್ಯರು ಬದುಕುಳಿಯೋದು ಕಷ್ಟ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಒಂದು ಸುಳಿವನ್ನು ಕೂಡ ಕೊಟ್ಟಿದ್ದರು. ಇವತ್ತು ಬೆಳಿಗ್ಗೆ ಎಚ್ ವೈ ಮೇಟಿಯವರು 12 ಗಂಟೆಗೆ ನಿಧನರಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಎಚ್ ವೈ ಮೇಟಿಯವರು ಕುರುಬ ಸಮುದಾಯದ ಆ ಭಾಗದ ಅತಿದೊಡ್ಡ ನಾಯಕರಾಗಿದ್ದರು. ಅವರು ಇಸ್ವಿ 1989ರಲ್ಲಿ ಮೊದಲ ಬಾರಿಗೆ ರಾಜಕೀಯ ಪ್ರವೇಶವನ್ನು ಮಾಡಿದರು. 89ರಲ್ಲಿ ಬಾಗಲಕೋಟೆಯ ಗುಳೇದಗುಡ್ಡ ಕ್ಷೇತ್ರದಿಂದ ಮೊದಲ ಬಾರಿಗೆ ಶಾಸಕರಾದರು. ನಂತರ ಮತ್ತೆ ನಡೆದಂಥ 94ರ ಚುನಾವಣೆಯಲ್ಲಿ ಕೂಡ ಅವರು ಜಯಶೀಲರಾದರು. ನಂತರ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಇವರು ಕೂಡ ದೇವೇಗೌಡರ ಸಂಪುಟದಲ್ಲಿ ಅರಣ್ಯ ಸಚಿವರಾಗಿದ್ದರು. ನಂತರ 1996ರಲ್ಲಿ ಜರುಗಿದಂಥ ಲೋಕಸಭೆ ಚುನಾವಣೆಯಲ್ಲಿ ಬಾಗಲಕೋಟೆಯಿಂದ ಲೋಕಸಭಾ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಕಣಕ್ಕಿಳಿದರು. ಮೊದಲ ಬಾರಿ ಲೋಕಸಭಾ ಅಭ್ಯರ್ಥಿಯಾಗಿ ಕೂಡ ಚುನಾವಣೆಯಲ್ಲಿ ಗೆದ್ದರು. ನಂತರದ ನಡೆದಂಥ ಬೆಳವಣಿಗೆಯಲ್ಲಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. 2008ರಲ್ಲಿ ಬಾಗಲಕೋಟೆಯ ಕ್ಷೇತ್ರದಿಂದ ಆಯ್ಕೆಯಾದರು. ನಂತರ 2013ರಲ್ಲೂ ಕೂಡ ಎಚ್ ವೈ ಮೇಟಿ ಅವರು ಶಾಸಕರಾಗಿ ಆಯ್ಕೆಯಾದರು. 2016ರಲ್ಲಿ ಸಚಿವರಾಗಿದ್ದರು. ಕಾರಣಾಂತರಗಳಿಂದ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂಥ ಅನಿವಾರ್ಯ ಸ್ಥಿತಿ ಎದುರಾಯಿತು. ನಂತರ 2018ರಲ್ಲಿ ಸೋತಂಥ ಎಚ್ ವೈ ಮೇಟಿಯವರು ಕಳೆದ ಇತ್ತೀಚೆಗೆ ನಡೆದಂಥ ಚುನಾವಣೆಯಲ್ಲಿ ಜಯಶೀಲರಾದರು. ಈಗ ಸದ್ಯ ಎಲ್ಲೊಂದು ಕಡೆ ಸಂಪುಟ ಪುನರ್ರಚನೆ ಆದರೆ ಎಚ್ ವೈ ಮೇಟಿಯವರು ಕೂಡ ಅವಕಾಶ ಕೊಡಬೇಕಂತೇಳಿ ಕೂಗು ಕೇಳಿ ಬಂದಿತ್ತು. ಇದೀಗ ಎಚ್ ವೈ ಮೇಟಿರವರು ನಿಧನರಾಗಿರ್ತಕ್ಕಂಥದ್ದು. ಈ ಎಲ್ಲ ಬೆಳವಣಿಗೆ ನಡುವೆ ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರಿನಿಂದ ನೇರವಾಗಿ ಜಯನಗರ ಅಪೋಲೋ ಆಸ್ಪತ್ರೆಗೆ ಆಗಮಿಸ್ತಿರ್ತಕ್ಕಂಥದ್ದು. ಅಂತಿಮ ನಮನವನ್ನು ಸಲ್ಲಿಸಲಿದ್ದಾರೆ. ನಾಳೆ HY ಮೇಟಿಯವರ ಬಾಗಲಕೋಟೆಯ ಹುಟ್ಟೂರಿನಲ್ಲಿ ಅಂತ್ಯಕ್ರಿಯೆ ನಡೀತಿರ್ತಕ್ಕಂಥದ್ದು. ಸಕಲ ಸರ್ಕಾರಿ ಮರ್ಯಾದೆಯೊಂದಿಗೆ ಗೌರವದೊಂದಿಗೆ ಅವರ ಅಂತ್ಯಕ್ರಿಯೆ ನಡೀತಿರ್ತಕ್ಕಂಥದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ನಾಳೆ ಬಾಗಲಕೋಟೆಗೆ ತೆರಳುತ್ತಿದ್ದಾರೆ ಮತ್ತು HY ಮೇಟಿಯವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಅಂತಿಮ ಯಾತ್ರೆಯಲ್ಲಿ ಮುಖ್ಯಮಂತ್ರಿಗಳು ಕೂಡ ಭಾಗಿಯಾಗ್ತಿರುವಂಥದ್ದು. ಉಪಮುಖ್ಯಮಂತ್ರಿ DK Shivakumar ಕೂಡ ತೆರಳುತ್ತಿರುವಂಥದ್ದು ಮತ್ತು ಸಂಪುಟದ ಅನೇಕ ಸಚಿವರುಗಳು ಕೂಡ ಬಾಗಲಕೋಟೆಗೆ ತೆರಳ್ತಿರ್ತಕ್ಕಂಥದ್ದು. ಬಾಗಲಕೋಟೆ ಎಲ್ಲ ಶಾಸಕರುಗಳು ಕೂಡ ಅಂತಿಮ ನಮನ ಸಲ್ಲಿಸಲಿದ್ದಾರೆ. HY ಮೇಟಿಯವರು ಅಜಾತ ಶತ್ರು ಅಂತಲೇ ಕೂಡ ಕರೆಸ್ಕೊಳ್ತಕ್ಕಂಥದ್ದು. ತುಂಬ ಸೌಮ್ಯ ಸ್ವಭಾವದ ನಾಯಕ ಆಗಿದ್ದಂಥ HY ಮೇಟಿಯವರು ಆ ಭಾಗದ ಕುರುಬ ಸಮುದಾಯದ ಅತಿ ದೊಡ್ಡ ನಾಯಕ ಅಂತಲೇ ಕರೆಸ್ಕೊಂಡಿರ್ತಕ್ಕಂಥದ್ದು. ಒಂದು ಮತ್ತು ರಾಜಕೀಯವಾಗಿ ಎಲ್ಲೂ ಕೂಡ ಅವರದೇ ಆದ ಒಂದು ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಬಂದಿರತಕ್ಕಂಥವ್ರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಜನತಾದಳದಿಂದ ಉಚ್ಚಾಟನೆಗೊಂಡಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ HY ಮೇಟಿಯವರು ಆ ಭಾಗದಿಂದ ಸಾಥ್ ಕೊಟ್ಟಂಥವರು HY ಮೇಟಿಯವರು. ದೇವೇಗೌಡರ ಸಂಪುಟದಲ್ಲಿ ಅರಣ್ಯ ಸಚಿವರಾಗಿದ್ದಂಥ HY ಮೇಟಿಯವರು ಬಾಗಲಕೋಟ ಲೋಕಸಭಾ ಚುನಾವಣೆಯಲ್ಲಿ 1996ರಲ್ಲಿ ಲೋಕಸಭಾ ಅಭ್ಯರ್ಥಿಯಾಗಿ ಮೊದಲ ಬಾರಿ ಜಯವನ್ನು ಗಳಿಸಿದರು. ಅದಾದ ಬಳಿಕ ಅವರು ನಂತರದ ಅನೇಕ ಚುನಾವಣೆಯಲ್ಲಿ ಗೆದ್ದರು. ಗುಳೇದಗುಡ್ಡ ಕ್ಷೇತ್ರದಿಂದಲೇ 3 ಬಾರಿ ಶಾಸಕರಾಗಿದ್ದರು. ನಂತರ ಬಾಗಲಕೋಟೆ ಕ್ಷೇತ್ರದಿಂದ 2 ಬಾರಿ ಶಾಸಕರಾಗಿದ್ದರು ಮತ್ತು ಬಾಗಲಕೋಟೆಯಿಂದ 1 ಬಾರಿ ಲೋಕಸಭೆಯ ಅಭ್ಯರ್ಥಿಯಾಗಿ ಗೆದ್ದಿದ್ದಂಥ HY ಮೇಟಿ ಅವರಿಗೆ ಅವರ ಪುತ್ರಿ ಬಾಯಕ್ಕ ಮೇಟಿಯವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಕೂಡ ಆಗಿದ್ದರು. 4 ಮಕ್ಕಳುಗಳಿರ್ತಕ್ಕಂಥದ್ದು. ಅದರಲ್ಲಿ ಅವರ ಪುತ್ರಿ ಬಾಯಕ್ಕ ಮೇಟಿಯವರು ರಾಜಕೀಯವಾಗಿ ಆಕ್ಟಿವ್ ಆಗಿರ್ತಕ್ಕಂಥದ್ದು. ಇನ್ನು ಪುತ್ರರು ಕೂಡ ಎಲ್ಲೊಂದು ಕಡೆ ಕ್ಷೇತ್ರವನ್ನು ನೋಡ್ಕೊಳ್ತಿದ್ರು. ಪ್ರಮುಖವಾಗಿ HY ಮೇಟಿಯವರಿಗೆ ತನ್ನದೇ ಆದ ಐತಿಹ್ಯ ಇರ್ತಕ್ಕಂಥದ್ದು. ರಾಜಕಾರಣಿಗಳೊಂದಿಗೆ ಉತ್ತಮ ಒಡನಾಟ ಇತ್ತು ಮತ್ತು ಜಿಲ್ಲೆಯ ಯಾವುದೇ ರಾಜಕಾರಣಿಗಳೊಂದಿಗೆ ಕೂಡ ರಾಜಕೀಯ
ಬಾಗಲಕೋಟೆಗೆ ಒಂದು ನಷ್ಟ, ಅದರ ಜೊತೆಗೆ ಸಿದ್ದರಾಮಯ್ಯನವರಿಗೆ ಬಹುದೊಡ್ಡ ನಷ್ಟ ಅಂತ ಹೇಳೋದು ತಪ್ಪಾಗ್ಲಿಕ್ಕಿಲ್ಲ ಅಂತ ಕಾಣಿಸುತ್ತೆ ಅಲ್ವಾ ಪಟೇಲ್ರೆ? Because ಅವರು ಜನತಾದಳದಿಂದ ಹೊರಬಂದಂತ ಸಂದರ್ಭ, ಅಂದ್ರೆ ಉಚ್ಚಾಟನೆ ಆದಂತ ಸಂದರ್ಭದಲ್ಲಿ ಅವರನ್ನೇ ಫಾಲೋ ಮಾಡ್ಕೊಂಡು ಇವರು ಕೂಡ ಕಾಂಗ್ರೆಸ್ಗೆ ಸೇರ್ತಾರೆ. ಸಿದ್ದರಾಮಯ್ಯನವರಿಗೆ ಎಷ್ಟು ಶಾಸಕರ ಕೌಂಟ್ ಅಂತ ಬಂದಂತ ಸಂದರ್ಭದಲ್ಲಿ ಸಹಜವಾಗಿ HY ಮೇಟಿ ಅವರ ವೋಟ್ ಅಂತೊಂದು ಫಿಕ್ಸ್ ಆಗ್ತಾನೆ ಇರ್ತಿತ್ತು ಸಿದ್ದರಾಮಯ್ಯನವರ ಪರವಾಗಿ. ಸೊ ಸಿದ್ದರಾಮಯ್ಯನವ್ರಿಗೂ ಒಂದು ಲಾಸ್ ಈ ಟೈಮ್ನಲ್ಲಿ.
ಖಂಡಿತವಾಗಿಯೂ ಸಿದ್ದರಾಮಯ್ಯವರಿಗೆ ಇದು ಅತಿದೊಡ್ಡ ನಷ್ಟ ಅಂತಲೇ ಹೇಳುವಂಥದ್ದು. ಸಿದ್ದರಾಮಯ್ಯ ಅವರ ರಾಜಕೀಯ ಬದುಕಿನಲ್ಲಿ ಅವರ ಪರವಾಗಿದ್ದಂಥವರು 1900 ಅವ್ರನ್ನ ದೇವೇಗೌಡರ ಸಂಪುಟದಲ್ಲಿ ಅರಣ್ಯ ಸಚಿವರಾಗಿ ಮಾಡಿಸಿದಂಥವರು ಕೂಡ ಸಿದ್ದರಾಮಯ್ಯವರು. ಯಾಕಂತ ಹೇಳಿದ್ರೆ ಬಾಗಲಕೋಟೆ ಕ್ಷೇತ್ರದ ಹಿರಿಯ ನಾಯಕರಾಗಿರ್ತಕ್ಕಂಥದ್ದು, 3 ಬಾರಿ ಗೆದ್ದಿರ್ತಕ್ಕಂಥವ್ರು ಗುಳೇದಗುಡ್ಡ ಕ್ಷೇತ್ರದಿಂದ. ಹಾಗಾಗಿ ಇವ್ರನ್ನ ಮಂತ್ರಿ ಮಾಡಬೇಕಂತೇಳಿ ಅವತ್ತಿನ ಮುಖ್ಯಮಂತ್ರಿ ಆಗಿದ್ದಂಥ HD ದೇವೇಗೌಡರಿಗೆ ಒತ್ತಡ ಏರಿ ಅವರನ್ನು ಅರಣ್ಯ ಸಚಿವರನ್ನಾಗಿ ಮಾಡಿಸಿದಂಥವರೇ ಸಿದ್ದರಾಮಯ್ಯನವರು. ನಂತರ 2016ರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲೂ ಕೂಡ ಬಾಗಲಕೋಟೆಗೆ ಪ್ರಾತಿನಿಧ್ಯ ಕೊಡಬೇಕು ಮತ್ತು ಕುರುಬ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡಬೇಕಂತೇಳಿ HY ಮೇಟಿ ಅವರನ್ನ ಅವತ್ತು ಅಬಕಾರಿ ಸಚಿವರಾಗಿ ಮಾಡಿದರು. ಕಾರಣಾಂತರಗಳಿಂದ ಅವರು ರಾಜೀನಾಮೆ ಕೊಡುವಂಥ ಪ್ರಸಂಗ ಎದುರಾಯಿತು. ರಾಜೀನಾಮೆ ಕೊಡುವಂಥ ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗೃಹ ಕಚೇರಿ ಕೃಷ್ಣದಲ್ಲಿ HY ಮೇಟಿ ಅವರನ್ನ ಬರಮಾಡಿಕೊಳ್ತಾರೆ. ಆ ಸಂದರ್ಭದಲ್ಲಿ ಕೇವಲ ಒಂದೇ ವಾಕ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿಮ್ಮ ಮೇಲೆ ಗಂಭೀರ ಸ್ವರೂಪದ ಆರೋಪ ಬಂದಿದೆ, ಹಾಗಾಗಿ ಈ ಕೂಡಲೇ ರಾಜೀನಾಮೆ ಕೊಡಬೇಕಂತೇಳಿ ಸೂಚನೆ ಕೊಡ್ತಾರೆ. ಯಾವುದೇ ಕೂಡ ತಿರುಗಿ ಮಾತನಾಡದೆ ಯಾವುದೇ ಅಬ್ಜೆಕ್ಷನ್ ಹಾಕದೆ ಮತ್ತು ನಾಳೆ ಕೊಡ್ತೀನಿ ನಾಡದು ಕೊಡ್ತೀನಿ ರಾಜೀನಾಮೆ ಅನ್ನದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬಹುಶಃ ರಾಜೀನಾಮೆಯನ್ನು ಕೇಳ್ಬೋದೆಂಬ ಕಾರಣಕ್ಕಾಗಿ ಎಚ್ ವೈ ಮೇಟಿ ಅವರು ಅವತ್ತು ಕೂಡ ರಾಜೀನಾಮೆ ಪತ್ರವನ್ನು ತಮ್ಮ ಜೇಬಿನಲ್ಲಿ ಇಟ್ಕೊಂಡು ಬಂದಿದ್ದರು. ಅವರು ತಮ್ಮ ಮೇಲೆ ಬಂದಿರತಕ್ಕಂಥ ಆರೋಪಕ್ಕಾಗಿ ತಾವು ರಾಜೀನಾಮೆಯನ್ನು ಕೊಡಬೇಕಂತೇಳಿ ಯಾವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಚ್ ವೈ ಮೇಟಿಗೆ ಹೇಳಿದ್ರು, ಆಗ ಆ ಕೂಡಲೇ ಅವರು ತಮ್ಮ ಜೇಬಿನಲ್ಲಿರುವಂಥ ರಾಜೀನಾಮೆ ಪತ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸಲ್ಲಿಸಿ ಕೈ ಮುಗಿದು ಹೊರನಡೆದರು. ನಂತರ ನಡೆದಂಥ ರಾಜಕೀಯ ಬೆಳವಣಿಗೆಯಲ್ಲಿ ಇಲ್ಲೊಂದು ಕಡೆ ಆರೋಪ ಸಾಬೀತಾಗಲಿಲ್ಲ. ನಂತರ 2018ರ ಚುನಾವಣೆಯಲ್ಲಿ ಎಲ್ಲೊಂದು ಕಡೆ ಸೋಲನುಭವಿಸಬೇಕಾಯಿತು ಮತ್ತು 2023ರ ಚುನಾವಣೆಯಲ್ಲಿ ಇವ್ರನ್ನ ನಂಬಿ ಸಿದ್ದರಾಮಯ್ಯವರು ಟಿಕೆಟನ್ನು ಕೊಟ್ಟರು. ಆ ಸಂದರ್ಭದಲ್ಲಿ ಹೈಕಮಾಂಡ್ ಕೂಡ ವಿರೋಧ ಮಾಡಿತ್ತು ಮತ್ತು ಇವ್ರ ಬದಲಿಗೆ ಬೇರೆಯವರಿಗೆ ಕೊಡಬೇಕು ಅಂತೇಳಿ ಎಲ್ಲೊಂದು ಕಡೆ ಅವತ್ತಿನ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಕೂಡ ವಿರೋಧ ಮಾಡಿದರು. ಜೊತೆಗೆ ಜಿಲ್ಲೆಯ ಅನೇಕರು ಕೂಡ ಪೈಪೋಟಿಗಿಳಿದ್ರು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು 2023ರಲ್ಲಿ ಇಲ್ಲ, ಎಚ್ ವೈ ಮೇಟಿಗೆ ಕೊಡಬೇಕು, ಅವರು ಹಿರಿಯ ನಾಯಕರು, ಅವರಿಗೆ 2016ರಲ್ಲಿ ಅನ್ಯಾಯ ಆಗಿದೆ ಮತ್ತು 2018ರ ಅದೇ ಕಾರಣಕ್ಕಾಗಿ ಸೋತಿದ್ದಾರೆ, ಹಾಗಾಗಿ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳಿದ್ರೆ ಅವರಿಗೆ ಟಿಕೆಟನ್ನು ಕೊಡಲೇಬೇಕಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು 2023ರಲ್ಲಿ ಒತ್ತಡವನ್ನು ಏರಿ ಹೈಕಮಾಂಡ್ಗೂ ಕೂಡ ಮನವಿಯನ್ನು ಮಾಡಿ ಅವರಿಗೆ ಟಿಕೆಟನ್ನು ಕೊಡಿಸಿದ್ರು.
Okay
ಅಂತೆಯೇ ಎಚ್ ವೈ ಮೇಟಿಯವರು ಗೆದ್ದರು. ಅಲ್ಲದೆ ಸದಾ ಸಿದ್ದರಾಮಯ್ಯನವರ ರಾಜಕೀಯದ ಜೊತೆ ಜೊತೆಯಾಗಿ ಬಂದಂಥವರು ಮತ್ತು ವಯಸ್ಸಿನಲ್ಲಿ ಸಿದ್ದರಾಮಯ್ಯಗಿಂತ ಹಿರಿಯರಾಗಿರ್ತಕ್ಕಂಥವ್ರು. ಆದರೆ ಸಿದ್ದರಾಮಯ್ಯನವರನ್ನ ಅವರೆಲ್ಲೊಂದು ಕಡೆ ಪರೋಕ್ಷವಾಗಿ ವಯಸ್ಸಿನಲ್ಲಿ ಸಿದ್ದರಾಮಯ್ಯನವರು ಹಿರಿಯರಾದರೂ ಕೂಡ ಗುರುಗಳಾಗಿ ಸ್ವೀಕರಿಸಿದ್ರು ಮತ್ತು ಸಿದ್ದರಾಮಯ್ಯ ಕೂಡ ಅವರಿಗೆ ಕೈ ಹಿಡಿದಿದ್ರು. 2 ಬಾರಿ ಮಂತ್ರಿ ಆಗ್ಲಿಕ್ಕೂ ಕಾರಣಕರ್ತರಾದರು.
okay
ನಂತರ ಟಿಕೆಟ್ ಕೊಡಬಾರ್ದಂಥ ಸಂದರ್ಭದಲ್ಲಿ ಕೂಡ 2023ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಟಿಕೆಟ್ ಅನ್ನು ಕೊಡಿಸಿದ್ರು ಮತ್ತು ಶಾಸಕರಾಗಿ ಆಯ್ಕೆ ಆಗ್ಲಿಕ್ಕೆ ಕೂಡ ಕಾರಣಕರ್ತರಾದರು. ಹಾಗಾಗಿ ಸಿದ್ದರಾಮಯ್ಯನವರಿಗೆ ಬೆನ್ನೆಲುಬಾಗಿ ನಿಂತಹ ಎಚ್ ವೈ ಮೇಟಿಯವರ ನಿಧಾನ ಇದು ಬಾಗಲಕೋಟೆಯ ಕಾಂಗ್ರೆಸ್ ನಾಯಕರುಗಳಿಗೆ ಮತ್ತು ಕುರುಬ ಸಮುದಾಯಕ್ಕೆ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಅತಿ ದೊಡ್ಡ ನಷ್ಟ ಅಂತಲೇ ಹೇಳಲಾಗ್ತಿದೆ.
okay
ಪೃಥ್ವಿ.
ಓಕೆ, ಧನ್ಯವಾದ ಚಿದಾನಂದ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ. ಸಾವಿನಲ್ಲೂ ಒಂದಾದ ದಂಪತಿ ಹೃದಯಾಘಾತದಿಂದ ಆಸ್ಪತ್ರೆಯಲ್ಲಿ ಪತಿ ಸಾವನ್ನಪ್ಪಿರ್ತಾರೆ. ಪತಿ ಸಾವಿನ ಸುದ್ದಿ ಕೇಳಿ ಪತ್ನಿಗೂ ಕೂಡ ಹೃದಯಾಘಾತವಾಗಿದೆ. ಸಾವಿನಲ್ಲೂ ಒಂದಾಗಿರುವಂಥದ್ದು ದಂಪತಿ. ಆಸ್ಪತ್ರೆಯಲ್ಲಿ ಗಂಡ ಸಾವನ್ನಪ್ಪಿದ್ರು, ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಆ ಸುದ್ದಿ ಹೆಂಡತಿಯ ಕಿವಿಗೆ, ಪತ್ನಿಯ ಕಿವಿಗೆ ಬೀಳ್ತಿದ್ದ ಹಾಗೆ ಅವ್ರಿಗೂ ಕೂಡ ಹೃದಯಾಘಾತ ಆಗಿದೆ. ಬಾಗಲಕೋಟೆ ಜಿಲ್ಲೆ ಬೀಳಗಿಯಲ್ಲಿ ಈ ಘಟನೆ ನಡೆದಿದೆ. ಹೃದಯಾಘಾತದಿಂದ ಶಶಿಧರ್ ಪತ್ತಾರ ಅವರು ಸಾವನ್ನಪ್ಪಿದ್ರು. ಈ ಸುದ್ದಿ ಕೇಳಿ ಪತ್ನಿ ಸರೋಜಾಗೂ ಕೂಡ ಹೃದಯಾಘಾತ ಆಗಿದೆ. ಸಾವಿನಲ್ಲಿ ಒಂದಾಗಿರುವಂಥ ಘಟನೆ ಇದು. ತುಂಬ ರೇರಲ್ ರೇರೆಸ್ಟು ಈ ರೀತಿಯಾದಂಥ ಸುದ್ದಿಗಳು. ಪತಿ ಪತ್ನಿ ಇಬ್ಬರೂ ಕೂಡ ಸಾವಿನಲ್ಲಿ ಒಂದಾಗಿರುವಂಥದ್ದು. ಫಸ್ಟು ಪತಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಆ ವಿಚಾರ ತನ್ನ ಹೆಂಡತಿಗೆ ಗೊತ್ತಾಗ್ತಿದ್ದ ಹಾಗೆ ಅವ್ರಿಗೂ ಕೂಡ ಹೃದಯಾಘಾತ ಆಗಿದೆ. ತನ್ನ ಪತಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಒತ್ತಡ, ಅದರ ಜೊತೆಗೆ ಹೃದಯಾಘಾತ. ನಿಮಗೆ ಆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದೀವಿ. ಬಾಗಲಕೋಟೆಯ ಬೀಳಗಿಯಲ್ಲಿ ನಡೆದಿರುವಂಥ ಒಂದು ಘಟನೆ ಇದು.
ಪತಿ ಸಾವನ್ನಪ್ಪಿರುವಂತ ವಿಚಾರ ಕುಟುಂಬಸ್ಥರು ಹೇಳ್ತಿದ್ದ ಹಾಗೆ ಪತ್ನಿಗೂ ಕೂಡ ಆ ಕ್ಷಣದಲ್ಲೇ ಹೃದಯಾಘಾತ ಆಗಿದೆ. ಅವರು ಕೂಡ ಸಾವನ್ನಪ್ಪಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಎಷ್ಟು ವರ್ಷ ವಯಸ್ಸಾಗಿತ್ತು, ಯಾವಾಗ ಆಗಿರುವಂಥ ಘಟನೆ, ಅಂತ್ಯಕ್ರಿಯೆ ಇಬ್ಬರನ್ನು ಕೂಡ ಒಟ್ಟಿಗೆ ಮಾಡ್ಲಾಯ್ತಾ, ಹೇಗೆ, ಏನ್ ಮಾಹಿತಿ ಸಿಗ್ತಾ ಇದೆ?
ಪೃಥ್ವಿರಾಜ್, ಇಂತಹ ಒಂದು ಮನ ಕಲ್ಕುವಂತಹ ಘಟನೆ ನಡೆದಿರೋದು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದಲ್ಲಿ. ನಿನ್ನೆ ಅಷ್ಟೇ ಸಾಯಂಕಾಲ ಈ ಒಂದು ಏನು ಶಶಿಧರ್ ಅನ್ನುವಂತಹ ವ್ಯಕ್ತಿ ಇವರು ಆಸ್ಪತ್ರೆಗೆ ದಾಖಲಾಗಿದ್ರು. ಅಲ್ಲಿ ಹೃದಯಾಘಾತದಿಂದ ಅವರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ವಿಷಯವನ್ನ ಅಲ್ಲಿ ಜೊತೆಗಿರುವಂತವರು ಪತ್ನಿಗೆ, ಅಂದ್ರೆ ಶಶಿಧರ್ ಅವರ ಪತ್ನಿ ಸರೋಜ ಅವರಿಗೆ ವಿಷಯವನ್ನ ತಿಳಿಸಿದಾಗ ಅವರು ಆಘಾತಕ್ಕೆ ಒಳಗಾಗಿ ಅವರು ಕೂಡ ಹೃದಯಾಘಾತದಿಂದ ಸಾವನ್ನಪ್ಪಿರುವಂತಹ ಘಟನೆ ಇದು. ನಿನ್ನೆ ಸಾಯಂಕಾಲ ಇಂತಹ ಒಂದು ದಾರುಣ ಘಟನೆ ನಡೆದಿರುವಂತದ್ದು. ಬಳಿಕ ಆ ಒಂದು ಕುಟುಂಬಸ್ಥರಲ್ಲೂ ಕೂಡ ಸಾಕಷ್ಟು ಅಂದ್ರೆ ಪತಿ ಪತ್ನಿ ಇಬ್ರು ಕೂಡ ಈ ರೀತಿಯಾಗಿ ಸಾವಿನಲ್ಲಿ ಒಂದಾಗಿದ್ದಾರೆ ಅನ್ನೋದು ಒಂದ್ ಕಡೆ ಆದ್ರೆ, ಆ ಇಬ್ಬರನ್ನು ಕಳೆದುಕೊಂಡಂತ ಮಕ್ಕಳು ಇಬ್ಬರು, ಅಂದ್ರೆ ಇವರಿಬ್ಬರಿಗೂ ಕೂಡ ಇಬ್ರು ಮಕ್ಕಳಿದ್ದಾರೆ, ಗಂಡು ಮಕ್ಕಳು, ಅವರು ಕೂಡ ಸಾವನ್ನಪ್ಪಿರುವ ಈ ಒಂದು ತಂದೆ ತಾಯಿ ಸಾವನ್ನಪ್ಪಿದ್ರಿಂದಾಗಿ ಆ ಆಘಾತಕ್ಕೆ ಒಳಗಾಗಿರುವಂತಹದ್ದು. ಅದರ ಜೊತೆಗೇನೆ ಕುಟುಂಬಸ್ಥರು ಕೂಡ ಈಗಾಗಲೇ ಅಂತ್ಯ ಸಂಸ್ಕಾರವನ್ನ, ಇಬ್ಬರ ಅಂತ್ಯ ಸಂಸ್ಕಾರವನ್ನ ಒಟ್ಟಿಗೆ ನೆರವೇರಿಸಿದ್ದಾರೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ರೈತರು ವರ್ಸಸ್ ಸಕ್ಕರೆ ಕಾರ್ಖಾನೆಗಳು, ಬೀದಿಗೆ ಬಿದ್ದ ಕಬ್ಬು ಬೆಳೆಗಾರರು. ಸರ್ಕಾರ ಹೇಳಿದ್ದು ಒಂದು ಬೆಲೆ, ಕಾರ್ಖಾನೆಗಳು ಹೇಳೋದು ಇನ್ನೊಂದು ಬೆಲೆ. ಹೆದ್ದಾರಿಗಳನ್ನ ತಡೆದು ಆಕ್ರೋಶ, ಕಬ್ಬು ಬೆಳೆಗಾರರ ಕಿಚ್ಚು. ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟದ ಕಿಚ್ಚು. ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ದರವನ್ನ ನಿಗದಿ ಮಾಡುವಂತೆ ಒತ್ತಾಯವನ್ನ ಮಾಡ್ತಾ ಹತ್ತತ್ರ ಒಂದು ವಾರದಿಂದ ಕಂಟಿನ್ಯೂಯಸ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತದೆ. ಅದರ ಕಾವು ನಿನ್ನೆಯಿಂದ ಇನ್ನೂ ಜೋರಾಗಿದೆ. ಗುರ್ಲಾಪುರ ಕ್ರಾಸ್ನಲ್ಲಿ ಇಂದು 6ನೇ ದಿನದ ಹೋರಾಟ ನಡೀತಾ ಇದೆ. ಗುರ್ಲಾಪುರದ ಕ್ರಾಸ್ನಲ್ಲಿ ರೈತರ ಹೋರಾಟದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಕೂಡ ಭಾಗಿಯಾಗಿದ್ದಾರೆ. ಸ್ಥಳದಲ್ಲೇ ಅಡುಗೆ ಮಾಡುವ ಮೂಲಕ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕಳೆದ 5 ದಿನಗಳಿಂದ ನಿಪ್ಪಾಣಿ ಮುಧೋಳ ಹೆದ್ದಾರಿಯನ್ನ ಬಂದ್ ಮಾಡಿ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ದರೂರ ಕೃಷ್ಣಾ ನದಿ ಸೇತುವೆ ಮೇಲೆ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಥಣಿ ಗೋಕಾಕ್ ಹೆದ್ದಾರಿಯನ್ನ ಬಂದ್ ಮಾಡಿ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ಸೇತುವೆ ಬಂದ್ ಹಿನ್ನೆಲೆಯಲ್ಲಿ ಸಾಲುಗಟ್ಟಿ ನಿಂತಿರುವಂತದ್ದು ವಾಹನಗಳು.
ಅಥಣಿ ಗೋಕಾಕ್ ಹೆದ್ದಾರಿ ಬಂದ್ ಮಾಡಿ ಆಕ್ರೋಶ. ಸೇತುವೆ ಬಂದ್ ಹಿನ್ನೆಲೆಯಲ್ಲಿ ಸಾಲುಗಟ್ಟಿ ನಿಂತಿರುವಂಥದ್ದು ವಾಹನಗಳು. ಫುಲ್ ಟ್ರಾಫಿಕ್ ಜಾಮ್ ಆಗಿದೆ ಅಲ್ಲಿ. ಏಕಾಏಕಿ ರಸ್ತೆ ಬಂದ್ ಹಿನ್ನೆಲೆಯಲ್ಲಿ ವಾಹನ ಸವಾರರು ಪರದಾಟವನ್ನು ಮಾಡಿದ್ದಾರೆ.
ಇದ್ದಾರೆ. ಅದರಲ್ಲೂ
ಯಾವ ರೀತಿಯಾಗಿ ರೈತರ ಸಾಗರನೇ ಸೇರಿದೆ ಅಲ್ಲಿ ಅನ್ನುವಂಥದ್ದನ್ನು ಗಮನಿಸಬಹುದು. ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ರು ರೈತರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಮಗೆ ನ್ಯಾಯ ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ನ್ಯಾಯ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ 3,500 ರೂಪಾಯಿ ನಿಗದಿ ಮಾಡಿ ಕಬ್ಬಿನ ಬೆಂಬಲ ಬೆಲೆಯನ್ನ 3,100 ರೂಪಾಯಿಯನ್ನ ಈಗ ಕೊಡ್ಲಾಗ್ತಾ ಇದೆ, ಇನ್ನೂ 400 ರೂಪಾಯಿ ಜಾಸ್ತಿ ಮಾಡಿ.
ಅಂತೇಳಿ ಜಾತ್ರೆ ಇಟ್ಟಿದ್ದೀವಿ. ಅದೇ ರೀತಿ ಇವತ್ತ ಅವರು ಕೂಡ ಬಹಳಷ್ಟು ಗೌರವವಾಗಿ ಹೇಳ್ಯಾರು. ಈಗ ಕೇಳ್ರಿ,
ಪಕ್ಕದ ಮಹಾರಾಷ್ಟ್ರದಲ್ಲಿ 3,600 ರೂಪಾಯಿಯನ್ನ ಕೊಡ್ಲಾಗ್ತಾ ಇದೆ, ನಮ್ಮಲ್ಲಿ ಯಾಕೆ ಅನ್ಯಾಯ ಮಾಡ್ಲಾಗ್ತಾ ಇದೆ ರೈತರಿಗೆ ಅನ್ನುವಂತ ಆಗ್ರಹ ಕೇಳಿ ಬರ್ತಾ ಇದೆ.
ಎಟ್ಟು ಬೇಕಾದ ತ್ರಾಸ ಅಲ್ಲಿ ನಿಮ್ಮ ಸೊಕ್ಕ ಇಲ್ಲಿ ನಿಂತಿದ್ದ, ಅಲ್ಲಿ ಆರಾಮ್ ಜಾಗದ್ ನಿಂತಿಲ್ಲ ನೀವು. ಒಬ್ರಿಗೊಬ್ರು ಮೈ ಮ್ಯಾಗ ನಿಂತಿದ್ದ, ನಿಮ್ ಸೊಕ್ಕ ನಂದಲ್ಲದ. ನಿಮಗ ಕೈ ಮುಗಿದು ಕಾಲು ಬಿದ್ದು ಹೇಳಿದ್ದು, ಆ ಕಡೆ ನಿಲ್ರು ಪುಣ್ಯಾತ್ಮಗಳ್ರಿ ಅಂತೇಳಿ ಸಂಧ್ಯಾಗ ಸಂಧ್ಯಾಗ ನಿಂತಿರಿ.
ಸಾಗರೋಪಾದಿಯಲ್ಲಿ ಬಂದಿರುವಂತದ್ದು ರೈತರು ಅಲ್ಲಿ ಎಲ್ಲರೂ ಒಟ್ಟಿಗೆ ಬೀದಿಗಿಳಿದಿದ್ದಾರೆ, ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ತ್ರಾಸ ಪಡ್ಕೊಂಡು ನಾವೇನ್ ಮಾಡಕ್ ಬರ್ತದೆ? ನಿಲ್ಲೋದು ಗಪ್ಪ, ಉಸಿರು ಬಿಡೋಂಗಿಲ್ಲ.
ಕಬ್ಬಿನ ಬೆಲೆ ನಿಗದಿಗೆ ಆಗ್ರಹಿಸಿ ಇಂದು ರೈತ ಸಂಘಟನೆಗಳು ಹುಕ್ಕೇರಿ ಬಂದ್ಗೆ ಕರೆಯನ್ನ ನೀಡಿರುವಂಥದ್ದು.
ಉಸಿರು ಬಿಟ್ರೆ ನಮಗ್ ಗೊತ್ತೈತಿ.
ಈ ಹಿನ್ನೆಲೆಯಲ್ಲಿ ಹುಕ್ಕೇರಿ ಪಟ್ಟಣ ಸಂಪೂರ್ಣವಾಗಿ ಸ್ತಬ್ಧವಾಗಿದ್ದು, ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ವರ್ತಕರು ಬಂದ್ಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಇತ್ತ ಅಥಣಿಯಲ್ಲೂ ಕೂಡ ಕಬ್ಬಿನ ಬೆಲೆ ನಿಗದಿಗೆ ಆಗ್ರಹಿಸಿ ರೈತರು ನಡೆಸ್ತಾ ಇರುವಂತಹ ಹೋರಾಟಕ್ಕೆ ಬೆಂಬಲ ಸಿಕ್ಕಿದೆ. ಅಥಣಿ ಪಟ್ಟಣದಲ್ಲಿ ಸ್ವಯಂ ಪ್ರೇರಿತವಾಗಿ ವ್ಯಾಪಾರಿ ಸಂಘ ಸಂಸ್ಥೆಯ ಮಾಲೀಕರು ಅಂಗಡಿ ಬಂದ್ ಮಾಡಿ ಬೆಂಬಲವನ್ನು ಸೂಚಿಸಿದ್ದಾರೆ. ಈಗ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಒಂದ್ ಕಡೆ ರೈತ ಸಾಗರ ಒಂದೆಡೆ ಸೇರಿದ್ರೆ ಮತ್ತೊಂದ್ ಕಡೆ ಬಂದ್ ಕೂಡ ಯಶಸ್ವಿ ಆಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಚಿಕ್ಕೋಡಿಯ ಪ್ರತಿನಿಧಿ ಲೋಹಿತ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಲೋಹಿತ್, ಕಳೆದ 6 ದಿನಗಳಿಂದಲೂ ಕೂಡ ದೊಡ್ಡ ಮಟ್ಟದಲ್ಲೇ ಹೋರಾಟವನ್ನ ಮಾಡಲಾಗ್ತಾ ಇದೆ. ಆ ಕಿಚ್ಚು ನಿನ್ನೆಯಿಂದ ಇನ್ನಷ್ಟು ಹೊತ್ತಿ ಹುರಿತಾ ಇರುವಂತದ್ದು. ಇವತ್ತು ಯಾವ ರೀತಿಯಾಗಿ ಹೋರಾಟವನ್ನ ಮಾಡ್ತಾ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ಲಾಗ್ತಾ ಇದೆ ಮತ್ತು ಒಂದ್ ಕಡೆ ಬಂದನ್ನ ಕೂಡ ಮಾಡ್ಲಾಗ್ತಾ ಇರುವಂತದ್ದು, ಅದು ಯಾವ ರೀತಿಯ ಯಶಸ್ವಿ ಆಗಿದೆ?
ಖಂಡಿತವಾಗ್ಲೂ ಪೃಥ್ವಿ, ಏನಂತಂದ್ರೆ ಕಬ್ಬಿಗೆ 3500 ರೂಪಾಯಿ ಕೊಡಬೇಕು ಅನ್ನುವಂತ ದರ ನಿಗದಿ ಮಾಡಬೇಕು ಅನ್ನುವಂತ ಒತ್ತಾಯವನ್ನ ಇಟ್ಕೊಂಡು ಇವತ್ತು 6 ದಿನಗಳಿಂದ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಬಹುತೇಕ ಇಡೀ ಜಿಲ್ಲೆ ಸ್ತಬ್ಧ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂತಂದ್ರೆ 3 ದಿನಗಳ ಕಾಲ ಗುರ್ಲಾಪುರ ಕ್ರಾಸ್ನಲ್ಲಿ ಹೋರಾಟ ಮಾಡಿರ್ತಕ್ಕಂಥ ರೈತರು ಅದಾದ ಬಳಿಕ ಒಂದೊಂದೇ ತಾಲೂಕಿನಲ್ಲಿ ರಾಜ್ಯ ಹೆದ್ದಾರಿಗಳನ್ನ ಬಂದ್ ಮಾಡ್ತಾ ಬಂದ್ರು. ಸೊ ಇವತ್ತು ಕೂಡ ಏನಂತಂದ್ರೆ ಗುರ್ಲಾಪುರ ಕ್ರಾಸದಲ್ಲಿ ಅತಿ ಸುಮಾರು 1 ಲಕ್ಷ ಜನ ರೈತರು ಸೇರ್ಕೊಂಡು ಇವತ್ತು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತಾ ಇದ್ರೆ, ಇತ್ತ ಅಥಣಿ ಹಾಗೆ ಹುಕ್ಕೇರಿ ಭಾಗದ ರೈತರು ಕೂಡ ಆ ಒಂದು ಹೋರಾಟಕ್ಕೆ ನಿಂತಿರ್ತಕ್ಕಂಥದ್ದು. ಪ್ರಮುಖವಾಗಿ ನಾವು ನೋಡೋದಾದ್ರೆ ಇವತ್ತು ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ವರ್ತಕರಾಗಿರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳಾಗಿರ್ಬೋದು, ಇವತ್ತು ಅಥಣಿ ಹಾಗೂ ಹುಕ್ಕೇರಿಯನ್ನ ಬಂದ್ ಮಾಡೋದ್ರ ಮೂಲಕ ನಾವು ನಿಮ್ ಜೊತೆಗೆ ಇದ್ದೀವಿ ಅನ್ನುವಂತ ಒಂದು ಸಂದೇಶವನ್ನು ರವಾನೆ ಮಾಡಿರ್ತಕ್ಕಂಥದ್ದು. ಅಥಣಿ ಮತ್ತೆ ಹುಕ್ಕೇರಿಯ ಪರಿಸ್ಥಿತಿ ನೋಡೋದಾದ್ರೆ ಸಂಪೂರ್ಣವಾಗಿ ಇವತ್ತು ಎಲ್ಲವೂ ಕೂಡ ಬಂದಾಗಿದೆ. ಸ್ವಯಂ ಪ್ರೇರಿತವಾಗಿ ಇವತ್ತು ಶಾಲಾ ಕಾಲೇಜುಗಳಿಗೆ ಅಂದ್ರೆ ಪಟ್ಟಣದಲ್ಲಿರ್ತಕ್ಕಂಥ ಶಾಲಾ ಕಾಲೇಜುಗಳಿಗೂ ಕೂಡ ರಜೆಯನ್ನ ಘೋಷಣೆ ಮಾಡೋದ್ರ ಮೂಲಕ, ಅಂಗಡಿಗಳನ್ನ ಬಂದ್ ಮಾಡೋದ್ರ ಮೂಲಕ ಈ ಒಂದು ರೈತರ ಹೋರಾಟಕ್ಕೆ ಸಾಥ್ ನೀಡಿರ್ತಕ್ಕಂಥದ್ದು. ಅದ್ರ ಜೊತೆ ಜೊತೆಗೆ ಅಲ್ಲಲ್ಲಿಗೆ ಇವತ್ತಿಗೂ ಕೂಡ ಏನಂತಂದ್ರೆ ರಾಜ್ಯ ಹೆದ್ದಾರಿಗಳು ಬಂದಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ದರೂರು ಮೇಲೆ ಇವತ್ತು ರೈತರು ದರೂರು ಕೃಷ್ಣಾ ನದಿಯ ಒಂದು ಸೇತುವೆ ಇದೆ, ಆ ಸೇತುವೆ ಮೇಲೆ ಇವತ್ತು ರೈತರು ಕೂಡೋದ್ರ ಮೂಲಕ ಸಂಪೂರ್ಣವಾದಂತ ಏನಿವತ್ತು ಅಥಣಿ ಮತ್ತೆ ಗೋಕಾಕ್ ನಡುವೆ ರಾಜ್ಯ ಹೆದ್ದಾರಿ ಸಂಚಾರ ಇತ್ತು, ಅದು ಕೂಡ ಈಗ ಸಂಪೂರ್ಣವಾಗಿ ಬಂದಾಗಿರ್ತಕ್ಕಂಥದ್ದು. ಸೊ ಇತ್ತ ಗುರ್ಲಾಪುರದಲ್ಲೂ ಸಹ ಇವತ್ತು ಬಿಜೆಪಿಯ ರಾಜ್ಯ ಅಧ್ಯಕ್ಷ BY Vijendra ಅವರು ಕೂಡ ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗೋದ್ರ ಮೂಲಕ ಈ ಒಂದು ಪ್ರತಿಭಟನೆಗೆ ಅತಿ ಹೆಚ್ಚಿನ ಕಿಚ್ಚು ಈಗ ಪಡೆದಿರ್ತಕ್ಕಂಥದ್ದು. ಯಾಕಂತಂದ್ರೆ ಈಗ ರಾಜಕೀಯ ನಾಯಕರು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂದು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಆದ್ರೆ ಇಷ್ಟೆಲ್ಲ ನಡೀತಾ ಇದ್ರು ಕೂಡ ರಾಜ್ಯ ಸರ್ಕಾರ ಮಾತ್ರ ಯಾವುದೇ ಕಾರಣಕ್ಕೂ ಇದ್ರಿಗೂ ಕೂಡ ಸ್ಪಂದನೆ.
ಎಕ್ಸಾಕ್ಟ್ಲಿ ಇದೇ ಪ್ರಶ್ನೆ ಲೋಹಿತ್. ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ರೈತರು ಸೇರ್ಕೊಂಡಿದ್ದಾರೆ, ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ, ಎಲ್ಲ ಕಡೆ ಬಂದನ್ನ ಮಾಡ್ಲಾಗ್ತದೆ, ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅವರ ಕೂಗನ್ನ ಕೇಳಿಸ್ಕೊಳ್ಬೇಕಾಗಿದ್ದಂತ ಸರ್ಕಾರ ಏನ್ ಸತ್ತೋಗಿದ್ಯಾ ಅಂತ? ಸಕ್ಕರೆ ಸಚಿವರಾದ್ರೂ ಬರ್ಬೇಕಲ್ವಾ, ಅವರ ಏನ್ ಆಗ್ರಹ ಅನ್ನುವಂಥದ್ದನ್ನ ಕೇಳ್ಬೇಕಲ್ವಾ, ಯಾಕೆ ಬರ್ತಾ ಇಲ್ಲ ಅಂತ? ಅಲ್ಲಿನ ಉಸ್ತುವಾರಿ ಸಚಿವರು ಯಾಕೆ ಮಾತನಾಡಿಸ್ತಾ ಇಲ್ಲ ಅಂತ?
ಖಂಡಿತವಾಗ್ಲು. ಯಾಕಂತಂದ್ರೆ ಇವಾಗ ನೋಡಿ, ಇವತ್ತು 6 ದಿನ ಆಯ್ತು, ಕಳೆದ 3 ದಿನಗಳಲ್ಲೂ ಕೂಡ ಏನಂತಂದ್ರೆ ರಾಜ್ಯದ ಹೆದ್ದಾರಿಗಳನ್ನ ಬಂದ್ ಮಾಡಿದ್ದಾರೆ. ಇವತ್ತು ಸಾಮಾನ್ಯ ಜನ ಸಾಕಷ್ಟು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಯಾಕಂತಂದ್ರೆ ರೈತರು ಹೋರಾಟ ತಪ್ಪಂತಲ್ಲ, ಅವರು ಕಳೆದ 10 ವರ್ಷಗಳಿಂದ ನಮಗೆ ಕೊಡ್ತಕ್ಕಂಥ ಬೆಲೆಯನ್ನ ನಾವು ಹೆಚ್ಚಿಗೆ ಕೇಳ್ತಾ ಇದೀವಿ ಹೊರತಾಗಿ ಬೇರೆ ಯಾವುದು ಕೂಡ ಕೇಳ್ತಾ ಇಲ್ಲ. ನಾವೇನ್ ಜಾಸ್ತಿ ಕೇಳ್ತಾ ಇಲ್ಲ, ಬರೀ 500 ಜಾಸ್ತಿ ಕೇಳ್ತಾ ಇದೀವಿ. ಸೊ ಹಾಗಾಗಿ ಇವತ್ತು ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಕಾರ್ಖಾನೆ ಮಾಲೀಕರನ್ನ ಮನವೊಲಿಸಿ ಅವ್ರಿಗೆ ಏನಂತಂದ್ರೆ ಈ ಒಂದು ನಿರ್ದೇಶನ ಕೊಡಬೇಕಾಗಿತ್ತು. ಆದ್ರೆ ಸರ್ಕಾರ ಇವತ್ತು ಸಂಪೂರ್ಣವಾಗಿ ಸೈಲೆಂಟ್ ಆಗಿರ್ತಕ್ಕಂಥದ್ದು. ಈತ ಸಕ್ಕರೆ ಸಚಿವರು ಅವರ ಜವಾಬ್ದಾರಿ ಅದು. ಅವರು ಕೂಡ ಇವತ್ತು ಏನಂತಂದ್ರೆ ಯಾವುದೇ ಒಂದೇ ಒಂದು ಹೇಳಿಕೆಯನ್ನು ಕೂಡ ಕೊಡದೆ, ಅಂದ್ರೆ ಕೊಡಿಸ್ತೀವಿ ಮಾಡಿಸ್ತೀವಿ ಮಾತುಕತೆ ನಡೆದಿದೆ, ಬರೀ ಇಷ್ಟಕ್ಕೆ ಮಾತ್ರ ಸೀಮಿತ ಆಗಿ ಇವತ್ತು ಸೈಲೆಂಟ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸಕ್ಕರೆ ಹೋರಾಟ ನಡೀತಾ ಇದೆ. ಆದ್ರೆ ಇದಕ್ಕೆ ಹೋರಾಟಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಬರ್ಬೇಕಾಗಿತ್ತು ಅವರು ಇಲ್ಲಿ ಒಂದು ಸ್ಥಳಕ್ಕೆ ಬಂದು ಆ ಒಂದು ಏನಂತಂದ್ರೆ ಈ ರೈತರಿಗೆ ಬೆಂಬಲವನ್ನ ಸೂಚಿಸಬೇಕಾಗಿತ್ತು. ಆದ್ರೆ ಅದ್ಯಾವುದು ಕೂಡ ಇವತ್ತು ಮಾಡ್ತಾ ಇಲ್ಲ. ಬದಲಾಗಿ ಇವತ್ತು ಸರ್ಕಾರ ಸಂಪೂರ್ಣವಾಗಿ ಸೈಲೆಂಟ್ ಆಗಿದೆ. ಇದರ ಪರಿಣಾಮವೇ ಇವತ್ತು ಸಾಮಾನ್ಯ ಜನ ಇದರ ಒಂದು ಏನಂತಂದ್ರೆ ಈ ರೈತರ ಒಂದು ಕಾವಿನ ಸಮಸ್ಯೆನ ಅನುಭವಿಸುವಂತದ್ದಾಗಿರ್ತಕ್ಕಂಥದ್ದು. ಇದಕ್ಕೆ ಯಾಕಂದ್ರೆ ಈಗ ಸರ್ಕಾರ ನೇರವಾಗಿ ಎಂಟ್ರಿ ಆಗಬೇಕಾಗುತ್ತೆ. ಜಿಲ್ಲಾಧಿಕಾರಿಗಳು ಈಗಾಗಲೇ ಮಾತುಕತೆಯನ್ನ ಮಾಡಿದ್ದಾರೆ. ಆದ್ರೆ ಜಿಲ್ಲಾಧಿಕಾರಿಗಳ ಮಾತುಕತೆ ಆದಂತ ಸಂದರ್ಭದಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರು ಬರೀ 200 ರೂಪಾಯಿ ಮಾತ್ರ ಜಾಸ್ತಿ ಕೊಡ್ತೀವಿ, ಅದಕ್ಕಿಂತಲೂ ಜಾಸ್ತಿ ಕೊಡೋದಕ್ಕೆ ಆಗೋದಿಲ್ಲ ಅನ್ನುವಂತ ಮಾತನ್ನ ಹೇಳಿರ್ತಕ್ಕಂಥದ್ದು. ಆದ್ರೆ ಇದನ್ನ ರೈತರು ಒಪ್ಕೊಂಡಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು 3500 ರೂಪಾಯಿ, ಅಟ್ಲೀಸ್ಟ್ ಒಂದ್ 100 ರೂಪಾಯಿ ಕಡಿಮೆ ಮಾಡಿ ಒಂದ್ 3400 ರೂಪಾಯಿಗೆ ನೀವು ಒಪ್ಸಿದ ಆದ್ರೆ ನಾವು ಅದಕ್ಕೆ ಹೂ ಅಂತ ಇದ್ವಿ. ಆದ್ರೆ 3500 ರೂಪಾಯಿ ಕೊಡೋರ್ಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅನ್ನುವಂತ ಮಾತನ್ನ ಹೇಳಿರ್ತಕ್ಕಂಥದ್ದು. ಸೊ ಹೇಳ್ತಕ್ಕಂಥದ್ದು ಪೃಥ್ವಿ.
ಓಕೆ, ಧನ್ಯವಾದ ಲೋಹಿತ್ ನಿಮ್ಮೆಲ್ಲ ಮಾಹಿತಿಗಾಗಿ. ಸರ್ಕಾರಿ ಸ್ಥಳಗಳಲ್ಲಿ ಖಾಸಗಿ ಸಂಘ ಸಂಸ್ಥೆಗಳ ಕಾರ್ಯಕ್ರಮ ನಿರ್ಬಂಧದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧಾರವಾಡ ಹೈಕೋರ್ಟ್ ಆದೇಶ ತಡೆಗೆ ರಾಜ್ಯ ಸರ್ಕಾರ ಅರ್ಜಿಯನ್ನ ಹಾಕಿದೆ. ಸರ್ಕಾರಿ ಸ್ಥಳಗಳಲ್ಲಿ ಸಂಘ ಸಂಸ್ಥೆಗಳ ಒಂದು ಕಾರ್ಯಕ್ರಮಕ್ಕೆ ನಿರ್ಬಂಧವನ್ನ ಹೇರಲಾಗಿತ್ತು ರಾಜ್ಯ ಸರ್ಕಾರದಿಂದ. ಆ ಒಂದು ಆದೇಶಕ್ಕೆ ತಡೆಯನ್ನ ಕೊಡಲಾಗಿತ್ತು. ಧಾರವಾಡ ಹೈಕೋರ್ಟ್ ಪೀಠದಿಂದ ಏಕಸದಸ್ಯ ಪೀಠ ತಡೆಯನ್ನ ಕೊಟ್ಟಿತ್ತು. ಸರ್ಕಾರದ ಅರ್ಜಿ ಸಲ್ಲಿಸಲಾಗಿದೆ. ವಾದ ಪ್ರತಿವಾದ ಆಲಿಸಿ ಆದೇಶವನ್ನ ಕಾಯ್ದಿರಿಸಿರುವಂಥದ್ದು ದ್ವಿಸದಸ್ಯ ಪೀಠ. ರಾಜ್ಯ ಸರ್ಕಾರದ ಪರ ವಕೀಲರು ವಾದವನ್ನ ಮಾಡಿದ್ದಾರೆ. ಅರ್ಜಿ ಸಲ್ಲಿಸಿದವರ ಪೈಕಿ ಇಬ್ಬರು ಸಂಸ್ಥೆಗಳನ್ನ ಹೊಂದಿದ್ದಾರೆ. ಅವರು ಸಾರ್ವಜನಿಕ ಸ್ಥಳದಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾರೆ. ಅನುಮತಿ ಇಲ್ಲದೆ ಮಾಡಿದ್ರೆ ಜನರಿಗೆ ತೊಂದರೆ ಆಗುತ್ತೆ. ಸರ್ಕಾರದ ಆದೇಶ ಜನರ ಹಿತದೃಷ್ಟಿಯಿಂದ ಮಾಡಲಾಗಿದೆ, ಇದರಲ್ಲಿ ಯಾವುದೇ ದುರುದ್ದೇಶವಿಲ್ಲ ಅಂತ ಸರ್ಕಾರ ವಾದವನ್ನು ಮಾಡಿರುವಂಥದ್ದು. ಸರ್ಕಾರಿ ವಕೀಲರಿಗೆ ಪ್ರಶ್ನೆ ಕೇಳಿರುವಂಥದ್ದು ನ್ಯಾಯಾಧೀಶರು. 10 ಜನ ಸೇರಿದ್ರೆ ಅನುಮತಿ ಬೇಕಾ? ಅವಶ್ಯಕತೆ ಇದೆಯಾ? ಕೆಲವರು ಪಾರ್ಕ್ಗಳಲ್ಲಿ ಜೊತೆ ಜೊತೆಯಾಗಿ ಹೋಗ್ತಾರೆ, ಅದಕ್ಕೂ ಕೂಡ ಅನುಮತಿ ಬೇಕಾ ಅಂತ ಜಡ್ಜ್ ಪ್ರಶ್ನೆಯನ್ನ ಮಾಡಿದ್ದಾರೆ. ಸರ್ಕಾರಿ ರಸ್ತೆ ಇರೋದು ಸಾರ್ವಜನಿಕರ ಉದ್ದೇಶಕ್ಕೆ, ಬೇರೆ ಕಡೆ ಬಾಡಿಗೆ ಪಡೆದು ಕಾರ್ಯಕ್ರಮ ಮಾಡಿಕೊಳ್ಳಿ. ಧಾರವಾಡ ಹೈಕೋರ್ಟ್ನಲ್ಲಿ ಸರ್ಕಾರಿ ವಕೀಲರಿಂದ ವಾದವನ್ನು ಮಾಡಲಾಗಿದೆ. ಅರ್ಜಿದಾರರ ಪರ ವಾದವನ್ನು ಮಾಡಿ ಸರ್ಕಾರದ ಆದೇಶ ಸರಿಯಾದುದಲ್ಲ, ಸರ್ಕಾರಿ ಜಾಗ ಸಾರ್ವಜನಿಕರಿಗೋಸ್ಕರ ಇರುವಂಥದ್ದು, ಅದಕ್ಕೆ ಈ ರೀತಿ ಅಡ್ಡಿಪಡಿಸೋದು ನ್ಯಾಯಸಮ್ಮತ ಅಲ್ಲ ಅಂತ ಅರ್ಜಿದಾರರ ಪರವಾಗಿ ಕೂಡ ವಾದವನ್ನು ಮಾಡಲಾಗಿದೆ. ವಾದ ಪ್ರತಿವಾದವನ್ನು ಆಲಿಸಿ ಆದೇಶವನ್ನ ಕಾಯ್ದಿರಿಸಲಾಗಿದೆ. ಮೊನ್ನೆ ಅಷ್ಟೇ ಧಾರವಾಡದ ಪೀಠ, ಏಕಸದಸ್ಯ ಪೀಠ ಸರ್ಕಾರದ ಆದೇಶಕ್ಕೆ ತಡೆಯನ್ನ ಒಡ್ಡಿತ್ತು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಧಾರವಾಡದ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜು, ಇಲ್ಲಿ ಯಾವ ರೀತಿಯ ವಾದ ಪ್ರತಿವಾದ ಆಯಿತು, ಯಾವತ್ತಿಗೆ ಆದೇಶವನ್ನ ಕಾಯ್ದಿರಿಸಲಾಗಿದೆ, ಏನು ಅಪ್ಡೇಟ್ ಸಿಗ್ತಾ ಇದೆ?
ಹೌದು ಪೃಥ್ವಿರಾಜ್, ಸರ್ಕಾರದ ತಡೆಯಾಜ್ಞೆಗೆ ಇವತ್ತು ಸರ್ಕಾರದ ಪರ ವಕೀಲರು ಏನಂತಂದ್ರೆ ವಾದವನ್ನ ಮಾಡಿದ್ರು. ವಾದಕ್ಕೆ ಪ್ರತಿವಾದವಾಗಿ ಸಂಘ ಏನು 4 ಜನರ ಅರ್ಜಿದಾರರ ಪರವಾಗಿ ಕೂಡ ಮಲ್ಲಿಕಾರ್ಜುನ ಅವರು ಕೂಡ ವಾದವನ್ನ ಮಾಡಿದ್ರು ಅಂತ ಹೇಳ್ಬೋದು. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಖಾಸಗಿ ಸಂಸ್ಥೆಗಳಿರ್ಬೋದು, ಕಾರ್ಯಕ್ರಮ ಸ್ಥಳ, ಖಾಸಗಿ ಸ್ಥಳ, ಸರ್ಕಾರಿ ಮತ್ತು ಖಾಸಗಿ ಸ್ಥಳಗಳಲ್ಲಿ ಮೈದಾನ ಇರ್ಬೋದು, ಶಾಲೆ ಇರ್ಬೋದು, ಪಾರ್ಕ್, ರಸ್ತೆ ಸೇರಿದಂತೆ ಅನುಮತಿ ಪಡೆಯದೆ ಯಾವುದೊಂದು ಕಾರ್ಯಕ್ರಮ ಇರ್ಬೋದು, ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ಕಾರ್ಯಕ್ರಮ ನಡೆಸಬೇಕಾಗಿ ಅನುಮತಿಯನ್ನ ಪಡೆಯಬೇಕೆಂಬುದನ್ನ ಸರ್ಕಾರ ಆದೇಶವನ್ನು ಹೊರಡಿಸಿತ್ತು. ಇದಕ್ಕೆ ತಡೆಯಾಜ್ಞೆ ನೀಡಿದಂತ ಏಕಸದಸ್ಯತ್ವ ಪೀಠಕ್ಕೆ ವಿರುದ್ಧವಾಗಿ ಇವತ್ತು ದ್ವಿಸದಸ್ಯತ್ವ ಪೀಠಕ್ಕೆ ಅರ್ಜಿಯನ್ನ ಸರ್ಕಾರಿ ವಕೀಲರು ಸಲ್ಲಿಸಿದ್ರು. ಇವತ್ತು ವಿಚಾರಣೆ ನಡೆಸಿದಂತ ದ್ವಿಸದಸ್ಯತ್ವ ಪೀಠ ಕೂಡ ಇಬ್ಬರು ವಕೀಲರ ವಾದವನ್ನು ಆಲಿಸಿ ಈ ತೀರ್ಪನ್ನ ಕಾಯ್ದಿರಿಸಲಾಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಒಂದ್ ಕಡೆ ವಾದವನ್ನು ಮಾಡಿದ ಸರ್ಕಾರಿ ಪರ ವಕೀಲರು ಈಗ ಖಾಸಗಿ ಕಾರ್ಯಕ್ರಮ ಇರ್ಬೋದು, ಜೊತೆಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡೋಕೆ ಪರವಾನಗಿ ಪಡೆಯೋಕೆ ಮೂಲ ಕಾರಣ ಇರುತ್ತೆ. ಯಾಕಂತಂದ್ರೆ ಅದೇ ಖಾಸಗಿ ಜನರಿಗೂ ಕೂಡ ಇಲ್ಲಿ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗತ್ತೆ. ಆ ಹಿನ್ನೆಲೆಯಲ್ಲಿ ಪರವಾನಗಿಯನ್ನ ಪಡೆಯೋದು ಕೂಡ ಅವಶ್ಯಕವಾಗಿರುತ್ತೆ ಅಂತ ವಾದವನ್ನ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲೂ ಕೂಡ ಈ ವಿಚಾರಣೆಯನ್ನು ಕೂಡ ತೀರ್ಪನ್ನ ಕಾಯ್ದಿರಿಸಿದ್ದಾರೆ ಅಂತ ಹೇಳ್ಬೋದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗಾಗಿ.